ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಯುದ್ಧಕಾಂಡ ಚಾಪ್ಟರ್ ಟೂ ಸಿನಿಮಾದ ಯಶಸ್ಸಿನ ನಂತರ ಅಜಯ್ ರಾವ್ ಅವರು ಸಾಲು ಸಾಲು ಸಿನಿಮಾಗಳನ್ನು ಒಪ್ಕೊಂಡಿದ್ದಾರೆ. ಇವತ್ತು ಕೂಡ ಒಂದು ಹೊಸ ಸಿನಿಮಾದ ಮುಹೂರ್ತ ನೆರವೇರಿತು. ಸದ್ಯಕ್ಕೆ ಆ ಸಿನಿಮಾದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಅಜಯ್ ಅವರಿದ್ದಾರೆ, ಮಾತಾಡಿಸ್ತಾ ಹೋಗೋಣ ಬನ್ನಿ. ಅಜಯ್ ಸರ್, ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್, ಹೊಸ ಸಿನಿಮಾದ ಮುಹೂರ್ತ ನೆರವೇರಿದೆ. ಸೊ ಒಂದು ಹೊಸ ಗೆಟಪ್ಪಲ್ಲಿ ಕಾಣಿಸ್ಕೊಳ್ತಿದ್ದೀರಾ, ಜೊತೆಗೆ ಒಂದು ಮೂರ್ನಾಲ್ಕು ಶೇಡ್ಸ್ ಕೂಡ ಇರುತ್ತೆ ಅಂತ ನಿರ್ದೇಶಕರು ಹೇಳಿದ್ರು. ಸೊ ಪರ್ಟಿಕ್ಯುಲರ್ಲಿ ಯಾವ ಸಿನಿಮಾ ಆಗಿರುತ್ತೆ ಇದು, ಏನು ಜಾನ್ರ ಆಗಿರುತ್ತೆ, ಏನು ಅಂತ?
ಆಗಲೇ ಹೇಳ್ದಾಗ ಇದೊಂದು ಫ್ಯಾಮಿಲಿ ಥ್ರಿಲ್ಲರ್ ಆಗಿರುತ್ತೆ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾನೇ. ಕಂಪ್ಲೀಟ್ಲಿ ಆ್ಯಕ್ಷನ್ ಇರುತ್ತೆ, of course power packed action ಇರುತ್ತೆ, but it will be a family thriller.
Sir, Yuddhakanda chapter two cinema so ಸಾಕಷ್ಟು ವಿಷಯಗಳಿಗೆ ಜನಗಳಿಗೆ ಹತ್ತಿರ ಆಯಿತು, ಕ್ರೌಡ್ ಪ್ಲೀಸರ್ ಆಗಿ ಹೊರ ಹೊಮ್ಮಿತು ಆ್ಯಕ್ಚುಲಿ ಸಿನಿಮಾ. ಸೊ ಇನ್ಫ್ಯಾಕ್ಟ್ ಈಗ ಅಜಯ್ ರಾವ್ ಅವರು ಓಕೆ ಒಂದು ಕಂಟೆಂಟ್ ಬೇಸ್ ಸಿನಿಮಾದಲ್ಲೂ ಕಾಣಿಸ್ಕೊಳ್ಬಹುದು ಅನ್ನುವಂಥದ್ದನ್ನು ಆ್ಯಕ್ಚುಲಿ ನಿರೂಪಿಸ್ತು. ಸೊ ನಿಮಗೆ ಸರ್, ಲೈಕ್ ಆಫ್ಟರ್ ಈ ಸಿನಿಮಾ ಆದಮೇಲೆ ನಿಮ್ಮ ಒಂದು ಮಾರ್ಕೆಟ್ ಡೈನಮಿಕ್ಸ್ ಯಾವ ಥರ ಬದಲಾಗಿದೆ ಅಂತ ಅನಿಸುತ್ತೆ? ಸೊ ಅದನ್ನು ಸ್ಟೆಬಿಲೈಸ್ಡ್ ಆಗಿ ಇಟ್ಕೊಳ್ಳೋದಕ್ಕೆ ಯಾವ ಥರದೆಲ್ಲ ಸಿನಿಮಾಗಳು ಮಾಡ್ತಾ ಹೋಗಬೇಕು ಅಂತ ಅನಿಸುತ್ತೆ ಇನ್ನು ಮುಂದಕ್ಕೆ?
ಬದಲಾಗಿದೆ ಅನ್ನೋದಕ್ಕಿಂತ ಇಂಪ್ರೂವ್ ಆಗಿದೆ. There is improvement in the belief system. Audience ನನ್ನ ಮೇಲೆ ಆ್ಯಸ್ ಅನ್ ಆ್ಯಕ್ಟರ್ ಒಂದು ನಂಬಿಕೆ ಇತ್ತು, ಓಕೆ ಇವನು ಒಳ್ಳೆ ಕಲಾವಿದ, ಆ್ಯಕ್ಟ್ ಮಾಡ್ತಾನೆ. ಬಟ್ ಅದು ನೀವು ಹೇಳ್ದಾಗ್ಲೇ ಕಂಟೆಂಟ್ ಬೇಸ್ಡ್, ಅಂದರೆ ಒಳ್ಳೆ ಕಥೆ, ಒಳ್ಳೆ ವಿಷಯಗಳನ್ನ ಹೇಳ್ತಾನೆ, ಭಾಳ ಗಾಢವಾದಂಥ ವಿಷಯಗಳು, ಪಕ್ವವಾದಂಥ ವಿಷಯಗಳನ್ನು, ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ವಿಷಯಗಳನ್ನು ಹೇಳಬಲ್ಲ. ಆಮೇಲೆ ಇವನಿಂದ ಇದನ್ನು ಹೇಳಿ ವಿಷಯಗಳು ಹೇಳಿಸಿದ್ರೆ ಜನರ ಮನಸ್ಸಿಗೆ ನಾಟುತ್ತೆ, ವಿಷಯ ತಲುಪತ್ತೆ ಅನ್ನೋ ಒಂದು ನಂಬಿಕೆ both audience and film makers ಎಲ್ರಿಗೂ ಬಂದಿರತಕ್ಕಂಥ ವಿಚಾರ. ಸಾಕಷ್ಟು ಜನ ಡೈರೆಕ್ಟರ್ಸ್ ಇಂಡಸ್ಟ್ರಿನಲ್ಲಿ ಫೋನ್ ಮಾಡಿ ಇವತ್ತು ಮಾತಾಡ್ತಾರೆ, ಹೇಳ್ತಾರೆ ನನ್ನ ಹತ್ರ ಒಂದು ಕಂಟೆಂಟ್ ಇದೆ, ಬಟ್ ಅದನ್ನು ಯಾರ ಮುಖಾಂತರ ಆಡಿಯನ್ಸಿಗೆ ಹೇಳಬೇಕು ಅನ್ನೋದು ನಮ್ಮಲ್ಲಿ ಒಂದು ಪ್ರಶ್ನೆ ಇತ್ತು. ಬಟ್ ನಿಮ್ಮದು ಇದು ಯುದ್ಧಕಾಂಡ ನೋಡಾದ್ಮೇಲೆ ನಮಗೆ ಅದು ಆ ನಂಬಿಕೆ ಬರ್ತಾಯಿದೆ, ಅದ್ರ ಮೇಲೆ ರೈಟಿಂಗ್ ಮಾಡ್ತಾಯಿದ್ದೀವಿ ಸರ್ ಅಂತ. ಸೊ ಓಕೆ, ಒಂದು ಕಲಾವಿದನಿಂದ ಅಂದರೆ ಆ ಮಾಧ್ಯಮದಿಂದ ಆಡಿಯನ್ಸಿಗೆ ನಾವು ಇದನ್ನು ತಲುಪಿಸ್ಬೋದು ಅನ್ನೋ ಒಂದು ನಂಬಿಕೆ ಮೇಕರ್ಸಿಗೆ ಹುಟ್ಟಿದೆ ಅನ್ನ ಅಂದ್ರೆ ಅವನಿಗೆ ಹುಟ್ಟಿದೆ ಅಂದರೆ ಆಡಿಯನ್ಸಿಗೆ ರೀಚ್ ಆಗಿದೆ ಅಂತಲೇ ಅರ್ಥ. ಸೊ ಆ ಗೆಲುವು ಇದೆಯಲ್ಲ, ಅದು ಕಮರ್ಷಿಯಲ್ ಗೆಲುವುಕ್ಕಿಂತ ಬೇರೆ ಎಲ್ಲ ರೀತಿಯ ಆಯಾಮಗಳಿಗಿಂತ ಈ ಡೈನಾಮಿಕ್ಸ್ ಇದೆಯಲ್ಲ, ತುಂಬ ದೊಡ್ಡವಾದಂಥ ದೊಡ್ಡ ಗೆಲುವು ಅದು. ಅದು that I think that's a milestone. ಅದು ಇನ್ನೊಂದಷ್ಟು ವರ್ಷ ಇದೇ ಥರದ್ದು ಏನು ಕನ್ಸಿಸ್ಟೆನ್ಸಿ ಕೊಟ್ಕೊಂಡು ಹೋದರೆ I think there is a long way to go.
Sir, ಎಲ್ಲವೂ ಸರಿ ಇಲ್ಲದೇ ಇದ್ದಾಗ ಆ್ಯಕ್ಚುಲಿ ಓಕೆ ನಾವೇ ಒಂದು ಸಿನಿಮಾ ಮಾಡೋಣ ಅಂತ ಆ್ಯಕ್ಚುಲಿ ಒಂದು ಪಣ ತೊಟ್ಟು ನಿಂತವ್ರು ನೀವು. ಸೊ ಅಂದರೆ ಸಾಕಷ್ಟು ಸುದ್ದಿಯಾಗಿದ್ದು ಆ ಸಾಲ ಅನ್ನೋ ಒಂದು ವಿಚಾರ. ಆ್ಯಕ್ಚುಲಿ ಅಂದರೆ ಪ್ರೇಕ್ಷಕರ ಜೊತೆಗಿನ ಒಂದು ಸಂಬಂಧದ ಆ ಒಂದು ಸಾಲ ನೀವು ಹೇಳಿದ್ರಿ, ಅಂದರೆ ಒಳ್ಳೆ ಸಿನಿಮಾ ಬರ್ತಾ ಇಲ್ವಲ್ಲ, ಒಳ್ಳೆ ನಟ ಬಟ್ ಯಾಕೆ ಒಳ್ಳೆ ಸಿನಿಮಾ ಬರಲ್ಲ ಅನ್ನುವಂತಹ ಒಂದು ಆ ಒಂದು ತೊಡಕೇನಿತ್ತು, ಆ ಒಂದು ಸಾಲವನ್ನು ನೀವು ತೀರಿಸಿದ್ರಿ, ಅದನ್ನು ಹೇಳಿದ್ರಿ. ಬಟ್ ಫಿನಾನ್ಷಿಯಲಿ ಸಾಲ ಅಂತ ಬರೋದಾದರೆ ಎಷ್ಟು ಮಟ್ಟಿಗೆ ಅಂದರೆ ಬೆನಿಫಿಷಿಯಲ್ ಆಗಿದ್ದೀರಿ ಈಗ ಆಫ್ಟರ್ ಲೈಕ್ ಯುದ್ಧಕಾಂಡ ಚಾಪ್ಟರ್ ಟು ಅಂತ?
ಸಿ, ನಾನು ಅದನ್ನ ಪದೇ ಪದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ಅದನ್ನು ಸಾಲ ಮಾಡಿರೋದು ಯುದ್ಧಕಾಂಡ ಸಿನಿಮಾಗೋಸ್ಕರ ಅಲ್ಲ. ಅದು ಫಸ್ಟ್ ಒಂದು ಇಂಟರ್ವ್ಯೂನಲ್ಲಿ ಏನು ಸಾಲ ಅನ್ನೋ ವಿಚಾರ ಬಂತು, ಅದನ್ನು ದಯವಿಟ್ಟು ಗಮನಿಸಿದರೆ ಬರೀ ಸಿನಿಮಾ ಮಾಡೋದಕ್ಕೆ ನಾನು ಸಾಲ ಮಾಡಿರ್ತಕ್ಕಂಥದ್ದಲ್ಲ. ನಾನು ಹೇಳಿರೋದು, ನಾನು ಬಂದಿದ್ದು ಏನು ಕೈಯಲ್ಲಿ ಇಟ್ಕೊಳ್ದೆ, ಒಂದು ರೂಪಾಯಿ ಇಟ್ಕೊಳ್ದೆ ಬಂದು ಇವತ್ತು ಕೋಟಿಗಟ್ಟಲೆ ಸಾಲ ಪಡೆಯುವಂಥ ಕೆಪಾಸಿಟಿ ಇರೋಂಥ ವ್ಯಕ್ತಿ. ಅಂದರೆ ಅಷ್ಟು ಟ್ಯಾಕ್ಸ್ ಫೈಲ್ ಮಾಡಿರ್ತೀನಿ, ಅಷ್ಟು ಪ್ರಾಪರ್ಟೀಸು ಆಗಲಿ ಶ್ಯೂರಿಟಿ ಆಗಲಿ ಕೊಡೋದಕ್ಕೆ ಆ ಸಾಮರ್ಥ್ಯ ಇದ್ರೇ ಬೇರೆಯವ್ರು ನನಗೆ ಕೋಟಿಗಟ್ಟಲೆ ಹಣ ಕೊಡೋದಕ್ಕೆ ಸಾಧ್ಯ. ಸೊ ಆ ಕೋಟಿಗಟ್ಟಲೆ ಸಾಲಗಳು ಪಡೆದಿದ್ದೀನಿ ಅಂತ ನಾನು ಹೇಳಿದ್ದು ಹೊರತು ನಾನು ಬರೀ ಯುದ್ಧಕಾಂಡ ಸಿನಿಮಾಗೋಸ್ಕರನೇ ನಾನು ಸಾಲ ಮಾಡಿ ಅಥವಾ ಪ್ರಾಬ್ಲಮಲ್ಲಿದ್ದೀನಿ ಅಂತ ಹೇಳ್ಕೊಂಡಿರ್ತಕ್ಕಂಥ ವಿಚಾರ ಅಲ್ಲ. ಸಾಲ ಅನ್ನೋದು ಯಾವಾಗಲೂ it's a symbol of growth. ನಾನು ಏನು ಮಾಡದೆ ಬಂದಿದ್ದ ದುಡ್ಡಲ್ಲಿ ಸಾಕಪ್ಪ ಅಂತ ಮನೇಲಿ ಕೂತ್ಕೊಂಡ್ರೆ ಆಗಲ್ಲ. ನಾನು ಮತ್ತೆ ಒಂದು ಫರ್ದರ್ ಗ್ರೋತಿಗೆ ಯಾವಾಗ ನಾನು ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡೋಕೆ ಹೋಗ್ತೀನಿ, ಅದು be it cinema, be it other business, ಬೇರೆ ಎಲ್ಲ ಆಗಿರ್ಬೋದು. ಸೊ ಅವೆಲ್ಲ ವಿಚಾರಗಳು ಕನ್ಸಿಡರ್ ಮಾಡಿ ಸಾಲ ಅನ್ನೋದಿದೆ ಹೊರತು, but as individually considered for Yuddhakanda, Yuddhakanda ನಾನು ಏನು ಹಾಕಿದೆ ಅದು ನನಗೆ ಬಂದಾಗಿದೆ. ಯಾ
ಸರ್, ಇನ್ನು ಆ್ಯಕ್ಚುಲಿ ಪ್ರೈಮಲ್ಲಿ ರಿಲೀಸ್ ಕೂಡ ಆಗಿದೆ ಮೊನ್ನೆ ಒಂದು ಫೈವ್ ಲ್ಯಾಂಗ್ವೇಜಸಲ್ಲಿ, ಜೊತೆಗೆ ಸ್ಯಾ ನಿನ್ನೆ. ಸೊ ಸ್ಯಾಟಲೈಟ್ ವಿಷಯ ಅಂತ ಬಂದಾಗ ಏನಾದರೂ ಅಂದರೆ ಯಾವ ಚಾನಲ್ಗೆ ಹೋಗಿದೆ, ಅದ್ರ ಬಗ್ಗೆ ಏನಾದ್ರು ಮಾಡಿ ಹೇಗಾಗಿದೆ, ಅಂದರೆ ಪ್ರ ಯಾವ ಥರ ತಗೊಂಡಿದ್ದಾರೆ ಸಿನಿಮಾನ ಹೇಗೆ ಅಂತ?
ಸಿ, ಸ್ಯಾಟಲೈಟ್ ರೈಟ್ಸ್ ಇನ್ನೂ ನಾನು ಯಾರಿಗೂ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂತಂದರೆ ಇನ್ the sense ನಾನು ಹೇಳ್ತಾ ಇರೋದು, ನಾನು ಯಾರಿಗೂ ಅಷ್ಟೊಂದು ಹಿಂದೆ ಬಿದ್ದು ಬಲವಾಗಿ ನಾನು ಅಪ್ರೋಚ್ ಮಾಡಿದ್ದು ಅಲ್ಲ. Because I'm ನಾನು ಒಬ್ಬ ರೆಗ್ಯುಲರ್ ಪ್ರೊಡ್ಯೂಸರ್ ಥರ ಡೈಲಿ ನಾನು ಮಾರ್ಕೆಟಲ್ಲಿ ಓಡಾಡ್ಕೊಂಡು ನಾನು ಸಿನಿಮಾ ತೊಗೊಳ್ಳಿ ಅಥವಾ ವ್ಯವಹಾರ ಮಾಡಿ ಎಷ್ಟಕ್ಕೆ ಮಾರ್ತೀರಾ ಬಾ ಅದೆಲ್ಲ ನಾನು ನಡೆಸಿಲ್ಲ, ಅದು ನನಗೆ ಗೊತ್ತೂ ಇಲ್ಲ. ಈವನ್ ಓ ಟಿ ಟಿನಲ್ಲಿ ಬಂದಿರೋದು ತಾನಾಗೇ ಬಂದಿರತಕ್ಕಂಥದ್ದು, ನಾನು ಎಲ್ಲೂ ಕೂಡ ಹೋಗಿ ನಾನು ಪ್ರಯತ್ನ ಮಾಡಿದ್ದಲ್ಲ. ನನ್ನ ಉದ್ದೇಶ ಇದೆ ಥಿಯೇಟ್ರ್ನಲ್ಲಿ ಜನನ ಕರಿಬೇಕನ್ನೋದು, ಅದರಲ್ಲಿ ಸಕ್ಸಸ್ ಸಕ್ಸ್ ಸಕ್ಸೀಡ್ ಆಗಿದ್ದೀನಿ. ಹಾಗಂತ ಎಲ್ಲೂ ಬಿಸ್ ಬಿಸ್ನೆಸ್ ಮಾತುಕತೆ ನಡೀತಾನೇ ಇಲ್ಲ ಅನ್ನೋದಲ್ಲ, ಬಟ್ ತುಂಬ ಅಗ್ರೆಸಿವ್ ಆಗಿ ನಾನು ಎಲ್ಲೂ ಮಾತಾಡ್ತಾ ಎಲ್ಲ ಹೋಗಿಲ್ಲ. But very shortly I think I will close the deals. ಒಂದು ಕಂಫರ್ಟಬಲ್ ವೇನಲ್ಲಿ I think I will close very shortly.
Sir, actually ಇದನ್ನು ಹೊರತುಪಡಿಸಿದ್ರೆ ಈಗ ಈ ಸಿನಿಮಾ ಪ್ಲಸ್ ಇನ್ನೊಂದು ಸರಳ ಸುಬ್ಬಾರಾವ್ ಅದು ಬರ್ತಾ ಇದೆ, ಅದು ಬಿಟ್ಟರೆ ಬೇರೆ ಯಾವುದೆಲ್ಲ ಲೈನಪ್ಸ್ ಇದೆ ಸರ್ ನಿಮ್ದೀಗ ಸಿನಿಮಾಗಳು?
ಇನ್ನೊಂದು ಸಿನಿಮಾ ಮಾಡ್ತೀವಿ, ಅದರದ್ದು ಶೀರ್ಷಿಕೆನ ಇಟ್ಟಿಲ್ಲ. ಅವ್ರದ್ದೇ ಅಂದರೆ ತಂಡದ ಅದರದ್ದೇ ಅವ್ರದ್ದೇ ಆದಂಥ ಒಂದಷ್ಟು ನಿರ್ಧಾರಗಳಿದ್ದಾವೆ. ಸಿಮ್ ಸಂಪೂರ್ಣ ಫಿಲ್ಮ್ ಕಂಪ್ಲೀಟ್ ಆದಮೇಲೆ will come for the promotions ಅನ್ನೋ ರೀತಿಯಲ್ಲಿ. ಬಟ್ ಆಲ್ಮೋಸ್ಟ್ ಮುಗಿದಿದೆ ಆ ಸಿನಿಮಾ. ಒಂದು ಅಥವಾ ಎರಡು ಎರಡು ಹಾಡಿದ್ದಾವೆ ಕರೆಕ್ಟು, ಎರಡು ಸಾಂಗ್ಸ್ ಕಂಪ್ಲೀಟ್ ಆದರೆ ಶ ಸಿನಿಮಾ ಶೂಟಿಂಗ್ ಮುಗ್ದಂಗೆ, ಡಬ್ಬಿಂಗು ಆಗೋಗಿದೆ. ಸೊ ಬಟ್ ಸರಳ ಸುಬ್ಬರಾವ್ ಬಂದಾದಮೇಲೆ ಅದ್ರದ್ದು ಸ್ಟಾರ್ಟ್. ಸೊ ಒಂದು ಫ್ರೆಶ್ನೆಸ್ ಕಾಪಾಡ್ಕೊಳ್ಳೋದಕ್ಕೆ ಅಷ್ಟೇ. ಸ ಏನು ಅಷ್ಟು ದಿನದಿಂದ ಅನೌನ್ಸ್ಮೆಂಟ್ ಆಗ್ತಾಯಿದೆ, ಯಾವ ಯಾಕೆ ಬರ್ತಾ ಇಲ್ಲ ಅಂತ ಅದು ಪ್ರೇಕ್ಷಕರಿಗೆ ಗೊತ್ತಾಗಲ್ಲ, ಹಿಂದೆ ಇರತಕ್ಕಂಥ ವಿಚಾರಗಳು ಏನು ಅಂತ. It's queue one by one cinema ಬಂದಾಗ ಅದು ಫ್ರೆಶ್ನೆಸ್ ಕಾಪಾಡ್ಕೊಳ್ಳುತ್ತೆ ಅನ್ನೋ ಒಂದು ವಿಚಾರದಿಂದ ಅಷ್ಟೇ.
ಬಟ್ ಈ ನಿರ್ಮಾಪಕರದ್ದು ಈ ಥರ ಥಾಟ್, ನಾವು ಫಸ್ಟ್ ಅನೌನ್ಸ್ ಮಾಡ್ತೀವಿ ಅನ್ನೋದು ಅವ್ರವ್ರ ಇಂಡಿವಿಜುವಲ್ ಚಾಯ್ಸ್ ಅಷ್ಟೇ ಅದು.
ಸರ್, ಆ್ಯಕ್ಚುಲಿ ಅಜಯ್ ರಾವ್ ಅವರು ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಇಯರ್ಸಿಂದ you have been a fighter. ಅಂದರೆ ಇಂಡಸ್ಟ್ರಿಯಲ್ಲಿ ಎಷ್ಟರ ಮಟ್ಟಿಗೆ ಅವರು ಆ್ಯಕ್ಚುಲಿ ಶ್ರಮ ಹಾಕ್ತಾರೆ, ಡೆಡಿಕೇಟ್ ಮಾಡ್ತಾರೆ ಅಂತ ಎಲ್ರಿಗೂ ಗೊತ್ತು. ಬಟ್ ಒಂದು ವಿಷಯ ಮಾತ್ರ ನಮಗೆ ಅಜಯ್ ರಾವ್ ಅವ್ರ ವಿಷಯದಲ್ಲಿ ಸುಳ್ಳು ಅಂತ ಅನ್ಸೋದು ಏನು ಅಂತಂದರೆ, ನಿಮ್ಮ ಏಜ್ ಫಾರ್ಟಿ ಫೈವ್ ಇಯರ್ಸ್ ಅಂತ ನಮಗೆ ಯಾವ ಆ್ಯಂಗಲ್ನಿಂದನೂ ಅನ್ಸಲ್ಲ ಆ್ಯಕ್ಚುಲಿ. ಅಂದರೆ ಅದು ಏನು ಸುಳ್ಳ ಅದು ವಿಕಿಪೀಡಿಯಾದಲ್ಲಿರೋದು ಅಥವಾ ಯಾವ್ದು ಸತ್ಯ, ಅಥವಾ ಅದೇ ನಿಜ ಆಗಿದ್ದರೆ ನೀವು ಹೆಂಗೆ ನಿಮ್ಮನ್ನು ನೀವು ಕಂಡಕ್ಟ್ ಮಾಡ್ಕೋತಿದ್ದೀರಾ ಫಿಸಿಕಲ್ ಫಿಟ್ನೆಸ್ ಅಂತ ಬರೋದಾದರೆ? ಸೊ ಏನಿದು ಡಯಟ್ ಹೆಂಗಿರುತ್ತೆ ನಿಮ್ಮದು? ಸೊ ಅದನ್ನು ಆ ಒಂದು ಸೀಕ್ರೆಟ್ನ ದಯವಿಟ್ಟು ಬಿಟ್ಕೊಡೋದಾದರೆ, ಇಲ್ಲ ಅದನ್ನು ಸುಳ್ಳು ಅಂತಲೇ ಅನ್ಕೋಬೇಕಾಗತ್ತೆ ನಾವು.
ಇದು ಯಾವ ತಿಂಗಳಿದು? ಜೂನ್ ಅಲ್ಲ?
ಹಾಂ,
ಜಾನ್, ಫೆಬ್, ಮಾರ್ಚ್, ಏಪ್ರಿಲ್. ಇಲ್ಲ, ವಿಕಿಪೀಡಿಯಾನಲ್ಲಿ ಸ್ವಲ್ಪ ಸುಳ್ಳಿದೆ.
ಹೌದಾ?
Forty five years six months ಆಗಿದೆ. ಸೊ ಅಷ್ಟೇ, ಆರು ತಿಂಗಳು ಕಡಿಮೆ ಹಾಕಿದ್ದಾರೆ ಅದರಲ್ಲಿ. ಅಷ್ಟು ಬಿಟ್ಟರೆ ಬೇರೆ ಏನು ಸುಳ್ಳಿಲ್ಲ ಅದರಲ್ಲಿ. ಅದಕ್ಕೆ ಏನು ಎಕ್ಸ್ಟ್ರಾ ಎಫರ್ಟ್ ಹಾಕ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ ಸರ್. It's God's grace. ನಮ್ಮ ತಂದೆ ತಾಯಿ D N A genes maybe ಅದರಲ್ಲಿ ಆ ಸ್ಟ್ರೆಂತ್ ಇದೆ ಅನಿಸುತ್ತೆ. ಅಷ್ಟು ಬಿಟ್ಟರೆ ಒಳ್ಳೆಯದನ್ನು ಆಲೋಚನೆ ಮಾಡ್ತೀವಿ, ಒಳ್ಳೆಯದನ್ನು ತಿಂತೀವಿ. ನಾನು I think S S L ಸಿನಲ್ಲಿದ್ದಾಗ ಎಷ್ಟು ಕ್ವಾಂಟಿ ತಿನ್ ಕ್ವಾಂಟಿಟಿ ತಿಂತಾಯಿದ್ದೆ, ಏನು ತಿಂತಾಯಿದ್ನೋ ಇವತ್ತಿಗೂ ಅಷ್ಟೇ ಕ್ವಾಂಟಿಟಿ, ಅದೇ ಫುಡ್ಡೇ ತಿನ್ನೋದು ನಾನು.
Same appetite. Okay.
Same, ಅದು ಚೇಂಜಸ್ಸೇ ಇಲ್ಲ. ನಾನು I am not a foodie. ಹೊರಗಡೆ ಅದು ತಿನ್ನಬೇಕು, ಇದು ತಿನ್ನಬೇಕು, ಪಿಜ್ಜಾ, ಬರ್ಗರ್. ಇನ್ಫ್ಯಾಕ್ಟ್ ನೀವು ಬಿಲೀವ್ ಮಾಡಲ್ಲ, ನಾನು ಪಾಸ್ತಾ ಲೈಫಲ್ಲಿ ಒಂದೇ ಸಲ ಟೇಸ್ಟ್ ಮಾಡಿದ್ದೀನಿ ಅಷ್ಟೇ. ಹಾಂ, ಅದು ಬಿಟ್ಟು ನಾನು ತಿನ್ ಹಾಂ ನಂಗೆ ಅದ್ರ ಬಗ್ಗೆ ಆಸೆನೇ ಇಲ್ಲ ನನಗೆ.
So not junk.
ನಾನು ಇವತ್ತಿಗೂ ತುಪ್ಪ ಅನ್ನ ನಂಗೆ ತುಂಬ ಫೇವರೇಟು. ತುಪ್ಪ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ನಾ ಒಂದು ಹಪ್ಪಳ ಇಟ್ಕೊಂಡು ತಿಂತೀನಿ. ಅನ್ನ ದಾಲ್ ಇಷ್ಟಪಡ್ತೀನಿ ನಾನು ಅಷ್ಟೇ. ನಾನು ವೆಜಿಟೇರಿಯನ್. ಅಷ್ಟು ಬಿಟ್ಟರೆ ಚೆನ್ನಾಗಿ ವರ್ಕೌಟ್ ಮಾಡ್ತೀವಿ, ಒಳ್ಳೆ thinking, always live happily, let others live happily, ಅಷ್ಟೇ ಇರೋದು <laughs> ಮೇ ಬಿ ಅದಕ್ಕೆ.
ಸೊ ಅಂದರೆ ನೋ ಶುಗರ್ ಡಯಟ್ ಅಥವಾ ಕೀಟೋ ಡಯಟ್ ಆ ಥರ ಏನು ಆ ಥರದ್ದು ಏನಿಲ್ಲ?
ಏನಿಲ್ಲ ಸರ್, ಆರಾಮಾಗಿ ಎರಡು ಹೊತ್ತು ಟೀ ಇಲ್ಲ ಕಾಫಿ ಕುಡಿತೀನಿ. ಬೆಳಗ್ಗೆ ಒಂದು ಸಲ, ಈವ್ನಿಂಗ್ ಒಂದು ಸಲ. ಮಧ್ಯದಲ್ಲಿ ಜಾಸ್ತಿ ಕುಡಿಬೇಕಂತ ಹಂಗೆ ಅನ್ಸೋದು ಇಲ್ಲ. ಶುಗರ್ ತಿನ್ನಬಾರ್ದು, ಸಾಲ್ಟ್ ತಿನ್ನಬಾರ್ದು, ಆ ಥರದ್ದು ಏನಲ್ಲ. ಎಲ್ಲನೂ ಆಲ್ರೆಡಿ ಹಿಡಿತದಲ್ಲೇ, ಲಿಮಿಟಲ್ಲಿ ಇದೆಯಲ್ಲ. ಮೋಸ್ಟ್ಲಿ ಬಾಡಿ ಅದಕ್ಕೆ ಹೋಗ್ಬಿಟ್ಟಿದೆ ಅನ್ಸುತ್ತೆ ಅಷ್ಟೇ.
Correct. Sir, actually boy next door image ಇದೆ ನಿಮಗೆ ಕರ್ನಾಟಕದಲ್ಲಿ. ಸೊ ನೀವೇ ನಿರ್ದೇಶನ ಮಾಡ್ತೀನಿ ಅಂತ ಒಂದು ಆ್ಯಕ್ಚುಲಿ ಹೇಳಿದ್ರಿ ಪ್ರೆಸ್ ಮೀಟಲ್ಲಿ. ಸೊ ನೀವು ನಿರ್ದೇಶನ ಮಾಡುವ ಚಿತ್ರ ಯಾವ ರೀತಿ ಇರುತ್ತೆ? ಸೊ ಆ ಒಂದು ನಿರ್ಧಾರ ಯಾಕೆ ನಾನು ನಿರ್ದೇಶನ ಮಾಡ್ತೀನಿ ಅಂತ? Because of course twenty four years of experience ನಿಮಗಿದೆ, ರೈಟಿಂಗಲ್ಲಿ ಕೂಡ ನೀವು ಪಾಲ್ಗೊಂಡಿದ್ದೀರ ಬೇರೆ ಬೇರೆ ಸಿನಿಮಾಗಳಲ್ಲಿ, ಅಥವಾ ಕ್ರಿಯೇಟಿವ್ ಹೆಡ್ ಆ ಥರದ್ದೆಲ್ಲ. ಸೊ ಯಾವ ಥರ ಇರುತ್ತೆ, ಆ ನಿರ್ಧಾರ ಯಾಕೆ?
ನಿರ್ಧಾರ ಅನ್ನೋದಕ್ಕಿಂತ it is interest. All starts with interest. Until and unless you don't have interest towards something, further developments ಯಾವತ್ತೂ ಆಗಲ್ಲ. ಸಿ, ಟೆಕ್ನಿಕಲ್ ಆಸ್ಪೆಕ್ಟ್ಸ್ ನನಗೆ ಮುಂಚೆಯಿಂದನೂ ಬಹಳ ಆಸಕ್ತಿ ಇದೆ. What is ಅಂದರೆ ಕ್ಯಾಮ್ರಾ ನೋಡಿದ್ರೆ ಖುಷಿ ಆಗುತ್ತೆ, ಕ್ಯಾಮ್ರಾ ಲೆನ್ಸ್ ನೋಡಿದರೆ ಖುಷಿ ಆಗುತ್ತೆ.
ಲೈಟ್ಸ್ ನೋಡಿದ್ರೆ ಆ್ಯಂಡ್ ಈಗ ಆ್ಯಂಗಲ್ಸ್ಗಳು ಇಟ್ಟಾಗ ಸಿನಿಮಾ ನಾವು ಶೂಟ್ ಮಾಡೋ ಟೈಮಲ್ಲಿ, ಈಗ ನೀವು ಸೈಕಲ್ ಓಡಿಸ್ಬೇಕಾದ್ರೆ ಒಂದು ಬ್ಯಾಲೆನ್ಸ್ ಅನ್ನೋದಿರುತ್ತೆ. ಈಗ ಹ್ಯಾಂಡಲ್ ಸ್ವಲ್ಪ ಸೊಟ್ಟ ಇದ್ದು ಟೈರ್ ಆ ಕಡೆ ಇದ್ದರೆ ನಿಮ್ಗೆ ಗೊತ್ತಾಗ್ತಾ ಇರುತ್ತೆ. So in the same way to an actor, ಒಂಚೂರು ಕ್ಯಾಮ್ರಾಗಳು ಚೇಂಜ್ ಆದಾಗ ನನ್ನ ಪರ್ಫಾರ್ಮೆನ್ಸ್ ಸ್ಕೇಲಿಗೆ ಅಥವಾ ಯಾವ ಕಡೆಯಿಂದ ಎಮೋಟ್ ಆಗ್ತಾ ಇದೆ ಅನ್ನೋದು ನಮ್ಗೆ ಒಂಚೂರು ವಿಚಾರಗಳು ಗೊತ್ತಾಗ್ತಾ ಇರುತ್ತೆ. ಸೊ ಆ ಆ್ಯಂಗಲ್ಸ್ಗಳು ನಮಗೆ ಗೊತ್ತಿಲ್ಲದೆ ಸಬ್ಕಾನ್ಷಿಯಸ್ಲಿ ಫೀಡ್ ಆಗ್ತಾ ಇರುತ್ತೆ, ಸಮಥಿಂಗ್ is not comfortable ಅನ್ನೋದು. ಸೊ ಈ ಇಂಟ್ರೆಸ್ಟ್ ಮೇಲೆ started working on those angles. ಹಂಗೆ ಹೋಗ್ತಾ ಹೋಗ್ತಾ ಅದು ಇಂಟ್ರೆಸ್ಟ್ ಇಂಟ್ರೆಸ್ಟಿಂದ ಡೆವಲಪ್ಮೆಂಟ್ ಮಾಡಿ, ಎಸ್, ನಾವು I am capable of doing this ಅನ್ನೋದು ಒಂದು ಒಂದು ನಂಬಿಕೆ. ಸೊ ಅದರಿಂದ ಓಕೆ, ನನ್ನ ಹತ್ರ ಒಂದು ಕಥೆ ಹೇಳೋ ಶೈಲಿ ನನಗೆ ಗೊತ್ತಿದೆ, ಈ ಕಥೆನ ನಾನು ಭಾಳ ಚೆನ್ನಾಗಿ ಹೇಳಬಲ್ಲೆ. Cinema is an art of story telling ಅಲ್ವಾ? ಅಷ್ಟು how you tell the story, in what angles, how, in what speed, what tempo, this is all directions. Simple basic fundamentals ಗೊತ್ತಿರಬೇಕು and you should be a good narrator of a story. So ಆ ನಂಬಿಕೆಗಳು, ಆ ಇಂಟ್ರೆಸ್ಟ್ ಇರೋದ್ರಿಂದ ಅಷ್ಟೇ ಡೈರೆಕ್ಷನ್ ಅನ್ನೋದು ಬಿಟ್ಟರೆ ಬೇರೆ ಏನೇನೂ ಅಲ್ಲ.
ಅಲ್ಲ, ಇವಾಗ ಟೂ ಅರ್ಲಿ, ಬಟ್ ಯಾವ ಜಾನ್ರ ಅದಾಗಿರುತ್ತೆ? ಅಂದರೆ ತುಂಬ ಇಂಟೆನ್ಸ್ ಕಥೆನಾ ಅಥವಾ ಏನು ಮಿಸ್ಟ್ರಿ ಥ್ರಿಲ್ಲರಾ ಅಥವಾ ಏನಂದರೆ ಕಾಮಿಡಿ ಜಾನರ ಅಥವಾ ರೊಮ್ಯಾಂಟಿಕ್ ಥ್ರಿಲ್ಲರಾ, ಹಿಂಗೆ ಅಂತ?
On screen, I think first of its kind ಇರುತ್ತೆ ಆ genre. On screen it will be, I think, ಪ್ರಪಂಚದಲ್ಲಿ ನನಗೆ ಗೊತ್ತಿಲ್ಲ, ನಾನು I think at least ನಮ್ಮ ಭಾರತದಲ್ಲಿ ಆ ಥರದ್ದು ಆ ಜಾನ್ರ ಪಿಕ್ಚರ್ ನಾನು ನೋಡಿಲ್ಲ. ನನಗೆ ಸಾಕಷ್ಟು ಜನ ಕತೆ ಹೇಳಬೇಕಾದ್ರೆ ಹಿಂಗೆ ನನಗೆ ಫ್ರೆಂಡ್ಸು ಕೇಳ್ತಾರೆ, ನನಗೆ ಎಕ್ಸಾಂಪಲ್ ಕೊಡೋಕೆ ಯಾವುದು ಸಿಗ್ತಾ ಇಲ್ಲ. ಅದು ಇದಕ್ಕೆ ಹೋಲಿಕೆ ಮಾಡಿ ಈ ಥರ ಸಿನಿಮಾ ಅಂತ ನನಗೆ ಎಕ್ಸಾಂಪಲ್ಸ್ ಸಿಗ್ತಾ ಇಲ್ಲ, ಟು ಬಿ ಫ್ರ್ಯಾಂಕ್. ಸೊ ಅಷ್ಟು ಯೂನಿಕ್ ಇದೆ. <laughs>
ಓಕೆ ಸರ್, ಸೊ ಒಳ್ಳೇದಾಗಲಿ ಆ್ಯಕ್ಚುಲಿ ನಿಮ್ಮೆಲ್ಲ ಪ್ರಾಜೆಕ್ಟ್ಸ್ಗಳಿಗೆ. ಸೊ ಅಲ್ಟಿಮೇಟ್ಲಿ ಈಗ ಜನ ಅಂದರೆ ಅಕ್ಸೆಪ್ಟ್ ಮಾಡ್ಕೊಂಡಿರೋ ರೀತಿ ಯುದ್ಧಕಾಂಡ ಚಾಪ್ಟರ್ ಟು ಪ್ಲಸ್ ಆಫ್ಟರ್ ಅದಾದ ನಂತರ ಮತ್ತೆ ನಿಮಗೆ ಮಹಿಳಾ ಅಭಿಮಾನಿಗಳು ಜಾಸ್ತಿ ಆಗಿರುವಂಥದ್ದು, ಪ್ಲಸ್ ಈ ಒಂದು ಏನೊಂದು ಬಾಯ್ ನೆಕ್ಸ್ಟ್ ಡೋರ್ ಇಮೇಜ್ ಏನಿದೆಯಲ್ಲ ಅದನ್ನು ಪಡ್ಕೊಳ್ಳೋದಕ್ಕೆ, ಆ ಥರದೊಂದು ಇಮೇಜ್ನ ಪಡ್ಕೊಳ್ಳೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀರಾ. ಸೊ ಯಾವತ್ತಾದರೂ ಬರ್ಡನ್ ಅಂತ ನಿಮಗೆ ಅನಿಸಿದೆಯಾ? ಅಂದರೆ ಅಥವಾ ರೆಸ್ಪಾನ್ಸಿಬಿಲಿಟಿ ಅಂತ ಅಂದ್ಕೊಳ್ತೀರಾ ನೀವು ಅದನ್ನು? ಅಥವಾ ಓ ಇದನ್ನೇ ಹಿಂಗೆ ನಾನು ಅಂದರೆ ಅಂದರೆ in terms of conducting yourself, so ಏನಪ್ಪ ಜನ ಹಿಂಗೆ ನೋಡ್ತಿರ್ತಾರೆ ನಮ್ಮನ್ನು, ಸೊ ಹಿಂಗೆ ಇರಬೇಕು ಅನ್ನೋ ಥರ ನಿಮಗೆ ತಲೆಯಲ್ಲಿ ಓಡ್ತಿರುತ್ತಾ ಅಥವಾ ರೆಸ್ಪಾನ್ಸಿಬಿಲಿಟಿ ಥರ ತಗೊಳ್ತೀರಾ ಆ ಬಾಯ್ ನೆಕ್ಸ್ಟ್ ಡೋರ್ ಆ ಒಂದು ಟ್ಯಾಗ್ನ?
See, when you are capable of taking responsibilities, it is not a burden. When you are incapable, ನಿಮಗೆ ಆ ಸಾಮರ್ಥ್ಯಗಳು ಇಲ್ಲ ಈ ಜವಾಬ್ದಾರಿಗಳನ್ನು ತೊಗೊಳ್ಬೇಕು ಅಂತಂದಾಗ ಅದು ನಿಮಗೆ ಹೊರೆ ಆಗುತ್ತೆ. ನಾನು ಕೇಪಬಲ್ ಇದ್ದೀನಿ ಆ ಥರದ ರೆಸ್ಪಾನ್ಸಿಬಿಲಿಟಿಗಳು, ಆ ಥರದ ಕ್ಯಾರೆಕ್ಟರ್ಸ್ಗಳು, ಆ ಥರದ ಕಥೆಗಳು. ನಾನು ಇವಾಗಲೇ ಹೇಳ್ದಾಗೆ ಏನು ಆ ಸ್ಟ್ರಾಂಗ್ ಕಂಟೆಂಟ್ಸ್ಗಳನ್ನು ನನ್ನ ಮೂಲಕ ಹೇಳ್ಬೋದು ಅನ್ನೋ ಒಂದು ನಿರ್ದೇಶಕನಿಗೆ ನಂಬಿಕೆ ಇದೆ. ಅಟ್ the same time ನನಗೂ ಅದು ಪ್ಯಾರಲಲ್ಲಿ ಆ ನಂಬಿಕೆ ಇದೆ, yes, I can do it ಅನ್ನೋದು. ಆ ಕ್ಯಾಪಬಿಲಿಟೀಸ್ ಇದ್ದಾಗ I think this responsibility is never a burden. I enjoy this, it's fun, I live. ಅಂದರೆ ನಾನು ಉಸಿರಾಡೋದು, ನಾನು ಜೀವಂತವಾಗಿರೋದೇ when we enjoy that fun of film making.
the art which I am capable of. So yeah, it's fun, end of the day.
Okay sir, thank you so much. ಸಾಕಷ್ಟು ವಿಷಯಗಳನ್ನು ಮಾತಾಡಿದ್ರಿ. ಸೊ ಸುಜಯ್ ಕಡೆಯಿಂದ ಅಜಯ್ ಅವರಿಗೆ ಆಲ್ the best, ಎಲ್ಲ ಪ್ರಾಜೆಕ್ಟ್ಸ್ಗೆ ಒಳ್ಳೇದಾಗಲಿ ನಿಮಗೆ.
ನನ್ನ ಸ್ವಂತ ಅಣ್ಣನ ಹೆಸರು ಸುಜಯ್ನೇ. ಹೌದು. <laughs>
Nice to know sir, thank you. So ಸ್ನೇಹಿತರೆ, ಇದಾಗಿತ್ತು ಅಜಯ್ ರಾವ್ ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.